Hi guys, welcome back to Prasanna YouTube channel. Guys, finally ನಮ್ಮ R C B ನಮ್ಮ ಹೋಮ್ ಪಿಚ್ಚಲ್ಲಿ ಮೂರನೇ ಸಲ ಸೋತಿದೆ ಗೈಸ್. ಲಿಟ್ರಲಿ ನಮ್ಮ ಬಾಯ್ಸ್ಗೆ ಏನು ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಬೈಬೇಕಾ ಬೈಬಾರ್ದಾ? ಹೊರಗಡೆ ಹೋಗಿ ಚೆನ್ನಾಗಿ ಆಡ್ತಾರೆ, ನಮ್ಮ ಮನೆ ಅಂಗಳದಲ್ಲೇ ಈ ಥರ ಆಡ್ತಾರಲ್ಲ ಗೈಸ್. ಸೊ ನಿನ್ನೆ ಮ್ಯಾಚ್ ಅಂತೂ ಫುಲ್ ಲಿಟ್ರಲಿ ಒಂಥರ ಡಿಸಪಾಯಿಂಟ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ಈ ಕಡೆ ಒಂದು ನೋಡೋದಂಗಿದ್ರೆ ಜಿ ಟಿ ಒಂದು ನಾಮ ತೀಡಿದ್ರು ಆ್ಯಂಡ್ ಡೆಲ್ಲಿಯವರು ಒಂದು ನಾಮ ತೀಡಿದ್ರು. ಸೊ ಇವ್ರು ಬಂದು ಮಧ್ಯದಲ್ಲಿ ಸೆಂಟರ್ಗೆ ಕರೆಕ್ಟಾಗಿ ರೆಡ್ ನಾಮ ತೀಡ್ಬಿಟ್ಟು ಉಂಡೆ ನಾಮ ತೀಡ್ಬಿಟ್ಟು ಮೂರು ಜನನು ಕರೆಕ್ಟಾಗಿ ಇಟ್ಬಿಟ್ಟಿದ್ದಾರೆ. ಸೊ ನಿನ್ನೆ ಮ್ಯಾಚ್ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊಂತ ಬನ್ನಿ, ಇವಾಗ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಮೊದಲನೇದಾಗಿ ಟಿಮ್ ಡೇವಿಡ್ಗೆ ಒಂದು ಸ್ಟ್ಯಾಚು ಕಳಿಸ್ಬಿಟ್ರಪ್ಪ ಅಲ್ಲೆಲ್ಲರ ಒಂದು ಕಡೆ ಆ, ಒಂದು ಪೆಟಿಷನ್ ಹಾಕ್ಬೇಕು ಗೌರ್ಮೆಂಟ್ ಅವ್ರಿಗೆ, ನಮ್ಮ ಕನ್ನಡ ಕರ್ನಾಟಕ ಗೌರ್ಮೆಂಟ್ ಅವ್ರಿಗೆ ಒಂದು ಸ್ಟ್ಯಾಚು ಕಟ್ಸ್ಬಿಡಿ ನಮ್ಮ ಟಿಮ್ ಡೇವಿಡ್ಗೆ.
ಹಾಂ,
ಆಚೆ ಕಡೆ ಸ್ಟೇಡಿಯಂ ನಿನ್ ಮುಂದೆಗಡೆನೆ ಕಟ್ಸ್ಬಿಡು.
ಚಿನ್ನಸ್ವಾಮಿ ಸ್ಟೇಡಿಯಂ ಮುಂದ್ಗಡೆನೆ
ಏನ್ ಗುರು ಇನ್ನಿಂಗ್ಸ್ ಅದು!
ಆಪದ್ ಬಾಂಧವ.
ಕೊಲ್ಯಾಪ್ಸ್ ಆಗ್ತಾ ಇದ್ವಿ, ಫಾರ್ಟಿ ನೈನ್ ಅಲ್ಲಿ ಇದ್ವಿ, ಅನ್ಕೊಂಡಿದ್ವಿ ಸ್ಕೋರ್ ಬರಲ್ಲ ಅಂತ. ಒಂದು ರೇಂಜಿಗೆ ನನಗೆ ಸ್ವಲ್ಪ ಭಯ ಆಗೋಗಿತ್ತೇನಪ್ಪ ಅಂದ್ರೆ ಆ ಫಾರ್ಟಿ ನೈನ್ ಸ್ಕೋರು ಅದು ಕೂಡ ಡೇಂಜರಲ್ಲಿ ಇದ್ದಿದ್ದು ಟೈಮು.
ಎಸ್,
ಆ ಟಿಮ್ ಡೇವಿಡ್ ಅವ್ರು ಆಡಿದಂಥ ರೀತಿ, so out of the world ಗುರು.
ಹೌದು guys,
ನಾನು ಅನ್ಕೊಂಡಿದ್ದೆ ಆಕ್ಚುಲಿ ಆ ಪಿಚ್ಚಲ್ಲಿ ಯಾರು ಕೂಡ ಅಷ್ಟು ಈಸಿಯಾಗಿ ಕನೆಕ್ಟ್ ಮಾಡಕ್ ಆಗ್ತಾ ಇರಲಿಲ್ಲ. ನಾನು ಹೇಳೋದು ಏನಂತಂದ್ರೆ yeah every batter, even including Virat Kohli ಅಂತ ವರ್ಲ್ಡ್ ಕ್ಲಾಸ್ ಬ್ಯಾಟ್ರೇನೆ ಅಷ್ಟು ಈಸಿಯಾಗಿ ಔಟ್ ಆಗ್ತಾರೆ, ತಡ್ಕಾಡ್ತಾರೆ, ಒಂದೇ ರನ್ಗೆ ಔಟ್ ಆಗ್ತಾರೆ ಅಂತಂದ್ರೆ ನೀವು ಲೆಕ್ಕ ಹಾಕಿ ಇನ್ ಯಾವ ರೀತಿ ಆ ಥರ ಪಿಚ್ ಆಗ ರೆಡಿ ಆಗಿತ್ತು ಅಂತ.
ತಡ್ಕಾಡ್ತಿದ್ರು.
ಎಸ್ಪೆಷಲಿ ನನಗೆ ಅನ್ಸಿದೆ ಏನಂತಂದ್ರೆ ನೆನ್ನೆ ಮಳೆ ಬಂದು ಕಂಪ್ಲೀಟಾಗಿ ಮ್ಯಾಚ್ ನಿಂತೋಗಿದ್ರೇ ಚೆನ್ನಾಗಿರ್ತಿತ್ತು ಅನ್ಸ್ತು.
ಅಟ್ಲೀಸ್ಟ್ ಒನ್ ಒನ್ ಪಾಯಿಂಟ್ ಆದರೂ ಸಿಕ್ತಿತ್ತು ಗೈಸ್. ಈ ಮಳೆ ರಾಯನೋ ನಮ್ಗೆ ಹೋಗಿ ಬಂದು ಹೋಗಿ ಬಂದು ನಮಗೆ ಇದು ಮಾಡ್ತಾರೆ. ಅಟ್ಲೀಸ್ಟ್ ಟ್ವೆಂಟಿ ಓವರ್ಸ್ ಆದ್ರೂ ಇದ್ದಿದ್ರೆ ಟಿಮ್ ಡೇವಿಡ್ ಕಚ್ಕೊಂಡಿದ್ರೆ ಸ್ವಲ್ಪ ಸ್ಕೋರ್ ಜಾಸ್ತಿ ಆಗ್ತಿತ್ತು.
ಹೌದು. ಅಂಡ್ ಇನ್ನೊಂದೇನೋ ನಂಗೆ ಒಂದು ಅರ್ಥ ಆಗ್ತಲ್ಲ ಲಾಜಿಕಲಿ, ಏನಕ್ಕೆ ರಜತ್ ಪಾಟಿದಾರರು ನಮ್ಮ ನಮ್ಮ ಹೋಮ್ ಗ್ರೌಂಡಲ್ಲೇ ಟಾಸ್ ಗೆಲ್ತಾ ಇಲ್ಲ ಅಂತ. ಆಚೆ ಕಡೆ ಹೋಗ್ಬಿಟ್ಟು ಈಸಿಯಾಗಿ ಟಾಸ್ ಗೆಲ್ತಾ ಇದ್ರೆ ನಮ್ಮಲ್ಲೇ ಟಾಸ್ ಗೆಲ್ತಾ ಇಲ್ಲ.
ಹಾಂ
ಇಲ್ಲಿ ನಾನು ತುಂಬಾ ಸತಿ ಹೇಳ್ತಾ ಇರ್ತೀನಿ, ಚಿನ್ನಸ್ವಾಮಿ ಪಿಚ್ಚಲ್ಲಿ ಟಾಸ್ ತುಂಬಾ ಕ್ರೂಷಿಯಲ್ ಆಗುತ್ತೆ. ಎಸ್ಪೆಷಲಿ ಚೇಸಿಂಗ್ ಅಂತ ಬಂದಾಗ ಒಂದು ಟಾರ್ಗೆಟು ನಾವು ಆಕ್ಚುಲಿ ಫಸ್ಟ್ ಕೊಡಬೇಕಾದ್ರೆ ಸಕ್ಕದಾಗಿ ಬ್ಯಾಟಿಂಗ್ ಆಡಬೇಕು. ಆ್ಯಂಡ್ ಮೋರ್ ಓವರ್ ನಿನ್ನೆ ಆಕ್ಚುಲಿ ಏನಪ್ಪ ಆಯಿತು ಅಂತಂದ್ರೆ ಪಿಚ್ನ ರೀಡ್ ಮಾಡೋದ್ರಲ್ಲಿ ಸ್ವಲ್ಪ ಎಡವುದ್ರು ಅಂತ ಹೇಳ್ತೀನಿ.
ಹೌದು,
ಯಾಕಂದ್ರೆ ಓವರ್ಸ್ ಕೂಡ ರೆಡ್ಯೂಸ್ ಆಗಿದ್ರಿಂದ ಇವ್ರ ತಲೆಯಲ್ಲಿ ಏನಿತ್ತು ಅಂತಂದ್ರೆ ಈ ಒಂದು ಬಂದಿದ ತಕ್ಷಣ ಹೊಡೆಯೋ ಇಂಟೆಂಟಿಂದಲೇ ಸ್ಟಾರ್ಟ್ ಮಾಡ್ಕೊಂಡ್ರು.
ಎಸ್,
ಆ್ಯಂಡ್ ಮೋರ್ ಓವರ್ ಏನಪ್ಪಾ ಅಂತಂದ್ರೆ ಫಿಲ್ ಸಾಲ್ಟ್ ಮೇಲೆ ನಾನು ಯಾವತ್ತೂ ಬ್ಲೇಮ್ ಮಾಡಕ್ ಹೋಗಲ್ಲ. ಯಾಕಂದ್ರೆ ಫಿಲ್ ಸಾಲ್ಟ್ ರೋಲ್ ಏನಪ್ಪಾ ಅಂತಂದ್ರೆ ಆದಷ್ಟು ರನ್ಸ್ನ ಸ್ಕೋರ್ ಮಾಡೋವಂಥದ್ದು ಅವರ ತಲೆಯಲ್ಲಿ ಇರುತ್ತೆ. ಆ್ಯಂಡ್ ಆಕ್ಚುಲಿ ಮ್ಯಾನೇಜ್ಮೆಂಟ್ ಅವ್ರು ಅದನ್ನೇ ಹೇಳಿರ್ತಾರೆ. ಆ್ಯಂಡ್ ವಿರಾಟ್ ಕೊಹ್ಲಿ ಅವರು ಇಲ್ಲಿ ನನ್ಗೆ ಅನ್ಸಿದ್ ಪರ್ಸನಲ್ ಆಗಿ ಏನಂತಂದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಆಡ್ಬೇಕಾಗಿತ್ತೇನೋ ಬೇರೆ ಯಾರಂತಂದ್ರೆ ಈಗ ಬರೋರೆಲ್ಲ ಪವರ್ ಹಿಟರ್ಗಳೇ ಹೇಳ್ಬಿಟ್ಟು ಗಳಿಸಿರ್ತಾರೆ ನೀವು.
ಹೆಂಗು ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಕುಟಿಕೊಂಡೇ ಆಡ್ತಾ ಇದಾರಪ್ಪ ಎಲ್ಲ ಮ್ಯಾಚಸ್ಗಳು. ಸೊ ಇವತ್ತಿನ ನಿನ್ನೆ ಮ್ಯಾಚಲ್ಲೂ ಕೂಡ ಹಂಗೆ ಆಡ್ಬೋದಿತ್ತೇನೋ.
ಅಂದರೆ ಒಂದು ಒನ್ ಅವರ್ ಟೂ ಅವರ್ ಒಂದು ಸ್ವಲ್ಪ ಟೈಮ್ ತೊಗೊಂಡು ಪವರ್ ಪ್ಲೇಲಿ ಅವ್ರ ಕಡೆಯಿಂದ ರನ್ಸ್ ಬಂದಿಲ್ಲ ಅಂದ್ರೆ ನಾವೇನು ಬೇಜಾರಾಗ್ತಿಲ್ಲ.
ಹ್ಞೂ
ಯಾಕಂದರೆ ಆ್ಯಂಕರಿಂಗ್ ಇನ್ನಿಂಗ್ಸ್ ಬೇಕಾಗಿತ್ತು ಯಾರು ಒಬ್ಬರ ಕಡೆಯಿಂದ. ಆ್ಯಂಡ್ ನಿನ್ನೆ ನೋಡಿದ್ರೆ ರಜತ್ ಪಟಿದಾರ್ದು ಹೆವಿ ಮಿಸ್ಟೇಕ್ ಕಾಣಿಸ್ತದೆ ನನಗಂತೂ.
ಎಸ್, ಹೌದು,
because ಇಪ್ಪತ್ತ್ಮೂರು ರನ್ನ ಹೊಡಿತೀರಾ ನೀವು, ಯಜುವೇಂದರ್ ಚಹಾಲ್ಗೆ ಟೇಕ್ ಆನ್ ಮಾಡಕ್ಕೆ ಹೋಗ್ತಾ ಇದ್ದೀರಾ. ಆ್ಯಂಡ್ ಮೋರ್ ಓವರ್ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಕುಲ್ದೀಪ್ ಯಾದವ್ ಕೂಡ ನೀವು ಸ್ಪಿನ್ನರ್, ನೀವು ಸ್ಪಿನ್ ಡೆಸ್ಟ್ರಾಯರ್ ಅಂತ ನಾವು ಸುಮ್ಮ ಸುಮ್ಮನೆ ನಿಮ್ಗೆ ಹೇಳ್ತಾ ಇಲ್ಲ, ಚೆನ್ನಾಗಿ ಕನೆಕ್ಟ್ ಮಾಡ್ತೀರಾ ಅಂತ ಹೇಳ್ತಾ ಇರೋದು. ಸ್ಪಿನ್ನಿಂಗೇ ನೀವು ಔಟ್ ಆಗ್ತಾ ಇದ್ದೀರಾ ಅಂತಂದಾಗ ಇವಾಗ ನಿಮ್ಮ ಸ್ಕಿಲ್ಸ್ ಮೇಲೆ ತುಂಬಾ ಡೌಟ್ ಬರುತ್ತೆ.
ಮೇ ಬಿ ನನ್ನ ಪ್ರಕಾರ ಚಾಹಲ್ ಅವರು ಇವರ ಒಂದು ಬ್ಯಾಟಿಂಗ್ ಸ್ಕಿಲ್ನ ನಮ್ಮ ಆರ್ ಸಿ ಬಿಲಿ ಇದ್ದಾಗಲೇ ನೋಡ್ಕೊಂಡಿದ್ದಾರೆ ಅಂತ ಅನ್ಕೊಂತೀನಿ ರಜತ್ ಪಾಟೀದಾರ್ದು.
ರಜತ್ ಪಟಿದಾರ್ ಅವರು ಇದ್ದಾಗ ಅವ್ರು ಇರ್ಲಿಲ್ಲ, ಆರ್ ಪಿ ಆರ್ ಸಿ ಬಿಲಿ ಇಲ್ಲಿದ್ದವ್ರು, ಆಚೆಗಡೆ ಇದ್ದಿದ್ದು. ಬಟ್ ಇಲ್ಲಿ ನನಗನ್ಸಿದ್ರೆ ಅಂತಂದ್ರೆ ಯಜುವೇಂದ್ರ ಚಹಲ್ ಯಾವ ರೀತಿ ಬೌಲ್ ಮಾಡ್ತಾ ಇದ್ರು ಗೊತ್ತಾ, ಲೈನು ಲೆಂತ್ ಮೇಲೆ ಕಡೆ ಲೈಕ್ ನೀಟಾಗಿ ಗಮನ ಇಡ್ತಾ ಇದ್ರು.
ಹ್ಞೂ
ಮೋರ್ ಓವರ್ ತುಂಬಾ ಸ್ಲೋವರ್ ಬಾಲ್ನ ಹಾಕ್ತಾ ಇದ್ರು. ಇದನ್ನ ಸುಯೇಶ್ ಶರ್ಮಾ ರೀಡ್ ಮಾಡಕ್ ಆಗ್ಲಿಲ್ಲ. ಸುಯೇಶ್ ಶರ್ಮಾ ಎಂತ ಎಡವಟ್ ಮಾಡಿದ್ರು ಆ ಮನುಷ್ಯ ಅಂತಂದ್ರೆ, ಆ ಮನುಷ್ಯ ನಾನು ವಿಕೆಟ್ ಟೇಕರ್ ಅಲ್ಲ ಗುರು. ಪದೇ ಪದೇ ನಾನು ಸಿ ಪ್ರತಿ ಮ್ಯಾಚ್ ನಾನು ಹೇಳ್ತಾ ಇರ್ತೀನಿ, ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ನಮಗೆ ರಿಟರ್ನ್ ಬೈತೀರಾ, ಓ ನಿಮ್ಗೆ ನಂಬಿಕೆ ಇಲ್ಲ ಅಂತಂದ್ರೆ ನೀವು ಆರ್ ಸಿ ಬಿ ಸಪೋರ್ಟ್ ಮಾಡಬೇಡಿ, ಆರ್ ಸಿ ಬಿ ಬ್ಯಾಕ್ ಮಾಡಬೇಡಿ ನೀವು ಅಂತ. ಗುರು, ನಾವು ಆರ್ ಸಿ ಬಿ ಸಪೋರ್ಟ್ ಮಾಡಬೇಕು ಅಂತಂದ್ರೆ ಎಲ್ಲಾ ಪ್ಲೇಯರ್ಸು ಚಡ್ಡಿ ಏನು ಅಂತ ಗೊತ್ತಾಗಿರುತ್ತೆ ಗುರು, ಇವ್ನು ಇಂಥವನು ಇವ್ನು ಇಂಥವನು ಅಂತ.
ನಿನ್ನೆ ಆ್ಯಕ್ಚುಲಿ ಪ್ರಿವ್ಯೂ ವಿಡಿಯೋದಲ್ಲೂ ಕೂಡ ನಾವು ಹೇಳಿದ್ವಿ, ನಮ್ಮ ಒಂದು ವೀಕ್ನೆಸ್ ಏನು ಅಂತಂದರೆ ನಮ್ಮ ಒಂದು ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟು.
ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟು.
ಇವನ್ ನಿನ್ನೆ ಮ್ಯಾಚಲ್ಲಿ ಸೋಲೋದಕ್ಕೆ ಮೇಜರ್ ಕಾರಣ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೃಣಾಲ್ ಪಾಂಡ್ಯ ಅವರು ಹೊಡ್ಸ್ಕೊಂಡ್ರು, ಈ ಕಡೆ ಸುಯೇಶ್ ಶರ್ಮನು ಹೊಡ್ಸ್ಕೊಂಡ್ರು.
ಹ್ಮ್
ಸೊ ಇಬ್ಬರೂ ಈ ಒಂಥರ ಜಾಸ್ತಿ ಬಂದಿರೋದ್ರಿಂದ ಹತ್ತತ್ರ ಬೇಗ ಬೇಗ ಸ್ಕೋರ್ ನೈಂಟಿ ಫೈವ್ ಹತ್ತತ್ರ ಹೋಗ್ಬಿಡ್ತು.
ಒಟ್ನಲ್ಲಿ ಗೈಸ್ ಇಲ್ಲಿ ನಾವು ನೋಡೋ ಹಾಗಿದ್ರೆ ನನಗೆ ಅನ್ನಿಸ್ತಾ ಇರೋದು ಎರಡು ಓವರಲ್ಲೇ ಮ್ಯಾಚ್ ಟರ್ನ್ ಆಗಿದ್ದು ಅದು ಸುಯೇಶ್ ಶರ್ಮಾ ಮ್ಯಾಚಿಂದಾನೇ ಟರ್ನ್ ಆಗಿದ್ದು.
ಹೌದು
ಯಾಕಂತಂದ್ರೆ ಮೊದಲನೇದಾಗಿ ಒಂದು ಹತ್ತು ರನ್ನ ಕೊಡ್ತಾರೆ, ಯಾಕಂದ್ರೆ ಹತ್ತು ರನ್ ಇದುವರೆಗೂ ಆ ಓವರಲ್ಲಿ ನಮ್ಮ ಆರ್ ಸಿ ಬಿ ಬೌಲಿಂಗ್ ಮಾಡ್ಬೇಕಾದ್ರೆ ಒಂದು ಕೂಡ ಬಂದಿರಲಿಲ್ಲ. ಓವರ್ ಆಲ್ ನೋಡೋ ಹಾಗಿದ್ರೆ performance Tim David man of the match ಗುರು. ನೀವು ನಂಬ್ತೀರಾ, ಲೂಸಿಂಗ್ ಕಾಸಲ್ಲಿ man of the match R C B player ತಗೊಂತಾರೆ ಅಂತಂದ್ರೆ ಆ ಇನ್ನಿಂಗ್ಸ್ ಯಾವ ತರ ಇತ್ತು ಅಂತ ಯೋಚನೆ ಮಾಡಿ. ಅಂಡ್ ಇನ್ನೊಬ್ರು
ಗುರು, ಇನ್ನೊಬ್ರಿಗೆ ಕೈ ಎತ್ತಿ ಮುಗಿಬೇಕು ಯಾರಿಗೆ ಅಂತಂದರೆ ನಮ್ಮ ರಾಪ ಅವ್ರಿಗೆ. ಒಂದೇನು ಅಂತಂದರೆ ಒಂದಕ್ಕೆ ಯಾಕೆ ಕೈ ಎತ್ತಿ ಮುಗಿಬೇಕು ಅಂತಂದರೆ ಡಿ ಡಿ ಪಿ ಬದಲಾಗಿ ಮನೋಜ್ ಭಂಡಾಗೆ ಅವ್ರಿಗೆ ಚಾನ್ಸ್ ಕೊಟ್ಟಿದ್ದು ಒಳ್ಳೇದಿತ್ತು. ಬಟ್ ಇಲ್ಲಿ ಮನೋಜ್ ಮನೋಜ್ ಅಂತೂ ಲಿಟ್ರಲಿ ವೇಸ್ಟ್ ಗುರು.
ಯುಟಿಲೈಸ್ ಮಾಡ್ಕೊಳ್ಳಿಲ್ಲ.
ನಾನು ಅನ್ಕೊಂಡಿದ್ದೆ ಇಲ್ಲ, ಯಾಕೆ ಅಂತ ಹೇಳಿ ಕೇಳಿಸ್ಕೊಳ್ಳಿ, ನಿನ್ನೆ ಆ್ಯಕ್ಚುಲಿ ಕ್ರೂಷಿಯಲ್ ಟೈಮಲ್ಲಿ ಹೊಡೆದಿದ್ದಿದ್ರೆ ಅವ್ರನ್ನ ನೆಕ್ಸ್ಟ್ ಮ್ಯಾಚ್ಗಳು ಪ್ಲೇಯಿಂಗ್ ಲೆವೆಲಲ್ಲೇ ಹಾಕೊಂತಿದ್ರು.
ಏ ಇಲ್ಲ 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 ವೇಸ್ಟ್ ಅಂತೆಲ್ಲ ಹೇಳಕ್ ಹೋಗ್ಬಾರ್ದು.
ನಿನ್ನೆ ಅವ್ರ ಅವ್ರ ಆಟ ತೋರಿಸ್ಕೊಳ್ಳಿ ಅಂತ ಡಿ ಡಿ ಪಿ ಜ ಲೈಕ್ ಡಿ ಡಿ ಪಿ ಜಾಗಕ್ಕೆ ಅವ್ರಿಗೆ ಚಾನ್ಸ್ ಕೊಟ್ಟರು. ಲಿಟ್ರಲಿ ಏನಂತಂದರೆ ನಿನ್ನೆ ಮನೆ
ನಿನ್ನೆ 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 ತಪ್ಪದು ನಿನ್ನ ತಿಳುವಳಿಕೆ. ಯಾಕಂದ್ರೆ ಮನೋಜ್ ಬಂಡೆಗೂ ಕೂಡ ಚಿಕ್ಕ ಮನ್ಸಲ್ಲಿ ಐಡಿಯಾನೇ ಇರಲಿಲ್ಲ ನಾನು ಪ್ಲೇಯಿಂಗ್ ಲೆವೆಲ್ ಬರ್ತೀನಿ ಅಂತ. ಸಡನ್ ಆಗಿ ವಿಕೆಟ್ ಕೊಲ್ಯಾಪ್ಸ್ ಆಗ್ತಾ ಇದೆ, ಪ್ರೆಷರ್ಗಿದ್ರು.
ಬಟ್ ಸ್ಟಿಲ್
ಆಕ್ಚುಲಿ ಅಲ್ಲಿ ಹೇಳ್ಬೇಕು ಅಂದ್ರೆ ನೀವು ಐದು ವಿಕೆಟ್ ಆದ್ಮೇಲೆ ನೀವು ಇಂಪ್ಯಾಕ್ಟ್ ಆರನೇ ವಿಕೆಟ್ ಆದ್ಮೇಲೆ ಏಳನೇ ವಿಕೆಟ್ ಆದ್ಮೇಲೆ ಸಾರಿ ತಗೊಂಬರೋದು. ಟಿಮ್ ಡೇವಿಡ್ ಒಬ್ಬರೇ ಬ್ಯಾಟರ್ ಇರ್ತಾರೆ. ಅವಾಗ ಏನಾಗುತ್ತೆ, ಯೋಚನೆ ಮಾಡ್ತಾರೆ, ಓಕೆ ನಮ್ಗೆ ಯಾರೋ ಒಬ್ರು ಬ್ಯಾಟರ್ ಬೇಕು ಅಂತ. ನನ್ನ ಪ್ರಕಾರ ಅನ್ಸಿದೆ ಅಂತಂದ್ರೆ ಸ್ವಸ್ತಿಕ್ ಚಕಾರನ ಇವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯೂಸ್ ಮಾಡಬೇಕಾಗಿತ್ತು.
ಹ್ಞೂ
ಮನೋಜ್ ಬಂಡಗೆಗೆ ಸೆಕೆಂಡ್ ಚಾನ್ಸ್. ಮನೋಜ್ ಬಂಡಗೆ ಹಂಗು ಹಿಂಗು ಚಾನ್ಸ್ ಸಿಕ್ತು. ಅಟ್ಲೀಸ್ಟ್ ಅವ್ರು ಯೋಚನೆ ಮಾಡ್ಬೇಕಾಗಿದೆ ಏನಂತಂದ್ರೆ ನಾನು ಬಂದಿದ ತಕ್ಷಣ ಯುಟಿಲೈಸ್ ಮಾಡ್ಕೊಂಡು ಬಿಡೋಣ.
ಹಾಂ,
ಒಂದು ಒಂದು ನಾಲ್ಕು ಸಿಕ್ಸ್ ಗುರು, ಏನು ಬೇಡ, ನೀವು ಇಪ್ಪತ್ತು ಐವತ್ತರ ನೋಡಿರಿ ಅಂತ ನಾವು ಕೇಳ್ತಾ ಇಲ್ಲ.
ನಾಲ್ಕು ಬಾಲ್ ಆಡವ್ರೆ,
ನಾಲ್ಕು ಬಾಲ್ ಆಡಿ ನಾಲ್ಕು ಸಿಕ್ಸ್ ಹೊಡೀರಿ, ಔಟ್ ಆಗಿ. ನೆಕ್ಸ್ಟ್ ಮ್ಯಾಚಲ್ಲಿ ನೀವು ಪ್ಲೇಯಿಂಗ್ ಲೆವೆನ್ ಇಲ್ಲ ಅಂತಂದ್ರೆ ನಾನು ನಾನು ಸ್ಟ್ರೈಕೆ ಮಾಡಿಸ್ಬಿಡ್ತಿದ್ದೆ, ಓವರ್ ಆಲ್ ಕರ್ನಾಟಕ ಬಂದ್ ಮಾಡಿಸ್ಬಿಡ್ತಿದ್ದೆ.
ಅದು ಎಲ್ ಬಿ ಆಗ್ತಾರೆ ಗುರು ಯಾರಿಗೆ, ಮಾರ್ಕೋ ಜಾನ್ಸನ್ ಅವ್ರಿಗೆ.
ಮಾರ್ಕೋ ಜನ್ಸನ್ ಇಲ್ಲ, ಅವರ ಆ್ಯಕ್ಚುಲಿ ಲೈನು ಲೈನ್ ಚೆನ್ನಾಗಿ ಆಗ್ತಾರೆ ಅಂತ ಹೇಳ್ಬೋದು.
ಏನು ಗುರು. ಹೌದು.
ಇಲ್ಲಿ ಮನೋಜ್ ಬಂಡೆಗೆ ತಪ್ಪು ಇದೆಯಾ? ಹೌದು, ಫಿಫ್ಟಿ ಪರ್ಸೆಂಟ್ ತಪ್ಪಿದೆ. ಇನ್ನು ಫಿಫ್ಟಿ ಪರ್ಸೆಂಟ್ ನಾನು ಬ್ಲ್ಯಾಕ್ ಬ್ಯಾಕ್ ಮಾಡ್ತೀನಿ, ಯಾಕಂತಂದರೆ ಅವ್ರಿಗೂ ಕೂಡ ಎಕ್ಸ್ಪೆಕ್ಟೇಷನ್ಸ್ ಇರೋಲ್ಲ ನಾನು ಪ್ಲೇಯಿಂಗ್ ಲೆವೆಲ್ ಆಡ್ತೀನಿ ಅಂತ. ಆ್ಯಂಡ್ ಶಾಕಿಂಗ್ ಇತ್ತು, ಬಂದರು ಹೊಡೆದ್ರು ಔಟ್ ಆಯಿತು. ಬಟ್ ಇಲ್ಲಿ ನಾನು ಮೇಯ್ನ್ ಬ್ಲೇಮ್ ಮಾಡೋದು ಯಾರಪ್ಪ ಅಂತಂದರೆ ಕ್ಯಾಪ್ಟನ್ನ ಬ್ಲೇಮ್ ಮಾಡ್ತೀನಿ. ಯಾಕೆ ಅಂತಂದರೆ ಇಪ್ಪತ್ತ್ಮೂರು ರನ್ ಆಡ್ತಾ ಇರ್ತೀರ, ಎಲ್ಲರೂ ಕೊಲ್ಯಾಪ್ಸ್ ಆಗಬೇಕಾದ್ರೆ ನೀವು ನಿಂತ್ಕೊಂಡಿರ್ತೀರ, ಒಂದು ಕಡೆ ಇನ್ನಿಂಗ್ಸ್ನ ಕನ್ಸ್ಟ್ರಕ್ಷನ್ ಮಾಡಬೇಕಾಗಿರೋ ಟೈಮ್ ಅದು.
ಹ್ಞೂ
ಓವರ್ ಆಲ್ ನೀವು ಟಿಮ್ ಡೇವಿಡ್ ಜೊತೆ ನೀವು ಕೂಡ ಇದ್ದಿದ್ರೆ ನನಗನ್ಸಿದ್ ಪರ್ಸನಲ್ ಆಗಿ ಸ್ಕೋರ್ ಬಂದು ಹಂಡ್ರೆಡ್ ಅಂಡ್ ಟೆನ್ ಅಬೋ ಹೋಗ್ತಾ ಇತ್ತು. ನೀವು ಒಂದು ಹತ್ತು ರನ್ ಹದಿನೈದು ರನ್ ಪುಷ್ ಮಾಡುವಂಥ ಕೆಪಬಿಲಿಟಿ ಇರುವಂಥ ಪ್ಲೇಯರು.
ಎಕ್ಸಾಕ್ಟ್ಲಿ.
ಯಜುವೇಂದ್ರ ಚಹಲ್ಗೆ ಟೇಕ್ ಆನ್ ಮಾಡಕ್ ಹೋಗಿದ್ದು ಫಸ್ಟ್ ಆಫ್ ಆಲ್ ಮುಟ್ಟಾಳ್ತಾನ ನನಗನ್ಸಿದ್ದು. ನಿಮಗೆ ಹರ್ಪ್ರೀತ್ ಬ್ರಾರ್ ಅವ್ರ ಓವರ್ ಬರ್ತಿತ್ತು, ಯಾಕಂದ್ರೆ ಹರ್ಪ್ರೀತ್ ಬ್ರಾರ್ ಅವ್ರಿಗೂ ಇನ್ನು ಯಾಕಂದ್ರೆ ಆಲ್ರೆಡಿ ಮಾರ್ಕೋ ಜಾನ್ಸನ್ ಮೂರು ಓವರ್ ಅಷ್ಟೇ ಹಾಕ್ಬೇಕಾಗಿದ್ದು ಹದಿನಾಲ್ಕು ಓವರ್ ಮ್ಯಾಚಲ್ಲಿ. ಮಾರ್ಕೋ ಜಾನ್ಸನ್ ಅವ್ರದ್ದು ಮೂರು ಓವರ್ ಆಗಾಯ್ತು. ಆಮೇಲೆ ಅದು ಇನ್ನು ಅರ್ಷದೀಪ್ ಸಿಂಗ್ ಅರ್ಷದೀಪ್ ಸಿಂಗ್ ಕೂಡ ಮೂರು ಓವರ್ ಕಂಪ್ಲೀಟ್ ಆಗಿತ್ತು.
ಹ್ಞೂ
ಎಲ್ಲರೂ ವಿಕೆಟ್ ತಗೊಂಡಿದ್ದಾರೆ. ನೋಡಿ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಯುಜುವೇಂದ್ರ ಚಹಲೇ ಮೇನ್ ನಮಗೆ ಅಲ್ಲಿ ಲೈಕ್ ಒಳಗಡೆ ತಳ್ಳಿದ್ಯಾರಪ್ಪ ಅಂತಂದ್ರೆ ಯುಜುವೇಂದ್ರ ಚಹಲ್ ಆ ಓವರ್ ಅಲ್ಲಿ
ಇಲ್ಲ, ಆ್ಯಕ್ಚುಲಿ ಶ್ರೇಯಸ್ ಅಯ್ಯರ್ ಅವ್ರು ನೋಡ್ರಿ, ಸೊ ಟಿಮ್ ಡೇವಿಡ್ ಅವ್ರು ಬಂದಾಗ ಅವ್ರಿಗೆ ಸ್ಪಿನ್ನಿಂಗ್ ಆಡಕ್ಕೆ ಬರಲ್ಲ ಅಂದ್ಬಿಟ್ಟು ಲೈಕ್ ಫಾಸ್ಟ್ ಬೌಲರ್ಗೆ ಆಡಕ್ಕೆ ಆಡ್ತಿದ್ರಲ್ಲ ಅವರು. ಸೊ ಚೆನ್ನಾಗಿ ಸ್ಪಿನ್ನಿಂಗ್ ಕೊಟ್ಬಿಟ್ರು ಅವರು, ಚೇಂಜ್ ಮಾಡ್ಬಿಟ್ರು ಅಲ್ಲಿ.
ಚೆನ್ನಾಗಿ ಆಡ್ತಾರೆ ಅಂದ್ಬಿಟ್ಟು. ಬಟ್ ಅಲ್ಲಿ ನಮ್ಮ ನಾನು ಔಟ್ ಆಫ್ the box ಆಡಿದ್ಯಾರಪ್ಪ ಅಂದ್ರೆ ಟಿಮ್ ಡೇವಿಡ್. ನಾನು ನಿಜ ಹೇಳ್ತೀನಿ, ಇವನ್ ನಾನು ಕೂಡ ಬೋ ಬೋ ಮಾಡಬೇಕು ಆ ಥರ ಸಖತ್ತಾಗಿ ಆಡಿದ್ರು.
ಹೌದು, ಆ್ಯಕ್ಚುಲಿ ನಿನ್ನೆ ಆರ್ ಸಿ ಬಿ ಇದರಲ್ಲಿ ಗ್ರೌಂಡಲ್ಲಿ ಎಲ್ಲ ಬೌ ಮಾಡ್ತಾ ಇದ್ರು. ಸೊ ನಾವು ಇವನ್ ನಾವು ಕೂಡ ಅವ್ರಿಗೆ ಬೌ ಮಾಡಲೇಬೇಕು ಗೈಸ್. ಲಿಟ್ರ್ ಆ ಥರ ಇನ್ನಿಂಗ್ಸ್ನ ಅವ್ರು ಆಡಿದ್ದಾರೆ ಅಂತ ಹೇಳ್ಬೋದು.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಈಗ ಓವರ್ ಆಲ್ ಸ್ಕೋರ್ ನೋಡ್ತಾ ಇದ್ರೆ ಜಸ್ಟ್ ಕೇವಲ ನೈಂಟಿ ಫೈವ್.
ಹೌದು,
ನನಗೆ ಲಿಟ್ರಲಿ ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದ್ದಿದ್ದು ಯಾವಾಗ ಅಂದರೆ ಟಿಮ್ ಡೇವಿಡ್ ಹೊಡಿತಾರಲ್ಲ ಅವಾಗ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು. ಐವತ್ತು ಮಾಡಿದ್ರಲ್ಲ ಅದೊಂದು ಇನ್ನೂ ಖುಷಿ ಸಿಕ್ತು.
ಎಸ್,
ನೋ ಬಾಲ್ ಆಯಿತು ಗೊತ್ತಾ, ಅವಾಗಲೇ ನಾನು ಎಲ್ಲೋ ಒಂದು ಕಡೆ ಮ್ಯಾಚ್ ಟರ್ನ್ ಆಗುತ್ತೆ ಗುರು, ನೋ ಬಾಲ್ ಆಯಿತು ಏನೋ ಒಂದು ಆಗುತ್ತೆ ಮ್ಯಾಚಲ್ಲಿ ಅಂತ ತುಂಬ ಎಕ್ಸ್ಪೆ ಎಳೆದ್ರು ಗುರು. ಆ್ಯಕ್ಚುಲಿ ಬೌಲರ್ಸ್ ಕ್ರೆಡಿಟ್ಸ್ ಕೊಡಬೇಕು. ಇವನ್ ಏನಪ್ಪ ಜಾಸ್ the boss ಗುರು, ನಿಮ್ಗೊಂದು ಹ್ಯಾಟ್ಸ್ ಆಫ್.
ಜಾಸ್ ಇವನ್ ಭುವಿ ಅವ್ರಿಗೂ ಕೊಡಬೇಕು.
ಆಸ್ಟ್ರೇಲಿಯನ್ ಭುವನ್ ಭುವನೇಶ್ವರ್ ಕುಮಾರ್ಗೂ ಕೊಡ್ತೀನಿ ನಾನು. ಆ್ಯಂಡ್ ಆಸ್ಟ್ರೇಲಿಯನ್ ಇಬ್ಬರು ಪ್ಲೇಯರ್ಸ್ಗಳು ನಿನ್ನೆ ಮಾತ್ರ ಮ್ಯಾಚ್ನ ಕಂಪ್ಲೀಟಾಗಿ ನಮ್ಮ ಕೈಯಲ್ಲಿ ಬರುವಂತೆ ಮಾಡಿದರು.
ಎಸ್,
ಯಾಕಂದರೆ ನೀವು ಒಂದೇ ಓವರಲ್ಲಿ ಎರಡು ವಿಕೆಟ್ ಬಿತ್ತು ಗೊತ್ತಾ, ಅಲ್ಲಿ ಮ್ಯಾಚ್ ಟರ್ನ್ ಆಗಿತ್ತಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಹೇಳೋಕ್ಕಾಗಲ್ಲ ಗುರು, ವಿಕೆಟ್ಸ್ ಬಿದ್ದಿಲ್ಲ ಅಂತಂದ್ರೂ ಕೂಡ ಕೆಲವೊಂದ್ಸತಿ ರನ್ಸ್ನ ಡಿಫೆಂಡ್ ಮಾಡ್ಕೊಂಡಿರೋ ತಂಡಗಳು ಆಲ್ರೆಡಿ ನೋಡಿದ್ದೀವಿ. ಒಂದ್ಸತಿ ಮುಂಬೈಯೇ ಮಾಡ್ಕೊಂಡಿದ್ರೆ ಆರು ರನ್ನ, ರಾಜಸ್ಥಾನ್ ರಾಯಲ್ಸ್ ಕೂಡ ಮಾಡ್ಕೊಂಡಿದ್ದಾರೆ ಒಂದು ಏಳು ರನ್ನ, ಒಂಬ ಎಂಟು ರನ್ ಈಗ ರೀಸೆಂಟಾಗಿ ಸೂಪರ್ ಓವರ್ಗೂ ತೊಗೊಂಬಂದ್ರು ಗೊತ್ತಾ. ಆ ಥರ ಒಂದು ಏಳು ಎಂಟು ರನ್ ಇದ್ರು ಫೈನಲ್ ಓವರಲ್ಲಿ ಯಾರೋ ಒಬ್ರು ಡಿಫೆಂಡ್ ಮಾಡ್ಕೊಳ್ಬೋದಾಗಿತ್ತೇನೋ.
ಆಡ್ಸ್ಕೊಬೋದಿತ್ತು.
ಬಟ್ ನಂಗೆ ಒಂದ್ಸಿದ ಅನ್ಸಿದ್ದೇನಂತಂದ್ರೆ ಪರ್ಸ್ನಲ್ ಆಗಿ ಒಬ್ಬರೇ ಒಬ್ರು ಜೋಶ್ ಹೇಜಲ್ವುಡ್ ಓವರ್ನ ಲಾಸ್ಟ್ವರೆಗೂ ಇಟ್ಕೊಳ್ಬೇಕಾಗಿತ್ತು ಅಂತ ಅನ್ನಿಸ್ತು. ಬಟ್ ಎನಿವೇಸ್ ನಿನ್ನೆ ಮ್ಯಾಚ್ ಕಂಪ್ಲೀಟ್ ಕೋಟಾನ ಬಿಟ್ಕೊಟ್ಟಿದ್ದೆಲ್ಲಪ್ಪ ಅಂತಂದ್ರೆ ನಮ್ಮ ಸುಯಶ್ ಶರ್ಮಾ ಅವ್ರು ಬರ್ತಾರೆ. ಸುಯಶ್ ಶರ್ಮಾ ಅವ್ರ ಮೇಲೆ ಒಂದು ನನಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನೀವು ಗೂಗ್ಲಿಗಳನ್ನೇ ಹಾಕಕ್ಕೆ ಟ್ರೈ ಮಾಡಬೇಡಿ. ಯಾವಾಗಲೂ ಗೂಗ್ಲಿ ವರ್ಕ್ ಆಗಲ್ಲ, ಬ್ಯಾಟ್ಸ್ಮನ್ ಇನ್ನು ಆರಾಮ್ಸೆ ರೀಡ್ ಮಾಡ್ತಾರೆ. ಮೂರು ಬಾಲ್ ಹಾಕ್ಬಿಟ್ಟು ಆ ಮನುಷ್ಯ ಏನು ಆಟಿಟ್ಯೂಡ್ ತೋರಿಸ್ತಾರೆ ನೇಹಲ್ ವಧೇರಾಗೆ ಅಂತಂದ್ರೆ ನಂಗೆ ಲಿಟ್ರಲಿ ಬೇಜಾರಾಗೋಯ್ತು ಗುರು. ನೀನು ಆಟಿಟ್ಯೂಡ್ ಅಲ್ಲಿ ತೋರಿಸ್ಬೇಡ ಗುರು, ನೀನು ಮ್ಯಾಚ್ ಗೆಲ್ಸು, ಇಲ್ಲ ವಿಕೆಟ್ ತಗೊಂಡ್ಮೇಲೆ ನೀನು ಬೇಕಾದ್ರೆ ಸ್ಟೇರ್ ಮಾಡು, ವಿಕೆಟ್ ಆಚೆ ಕಡೆ ಕಳಿಸ್ಬಿಟ್ಟು ನೀವು ಬೌಲ್ ಮಾಡ್ಬಿಟ್ಟು ಸಿಂಗಲ್ ಹಾಕ್ಬೇಕಾದ್ರೆ ನೀವು ಚುಯಂಗಮ್ ತಿನ್ಕೊಂಡು ಆಟಿಟ್ಯೂಡಲ್ಲಿ ನೀವು ಹಿಂಗೆ ತೋರಿಸಿದ್ರೆ ಆಪೋಸಿಟ್ ತಂಡವರು ಬ್ಯಾಟ್ಸ್ಮನ್ಗೆ ಟ್ರಿಗರ್ ಆಗುತ್ತೆ.
ಬೌಲಿಂಗ್ ರೊಚ್ಚಿಗೆ ಹೇಳ್ತಾರೆ,
ಅದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಸಿ ನೀವು ವಿಕೆಟ್ ತೆಗೀರಿ, ಈಗ ಅವ್ರು ಯಾರಪ್ಪ ರಾಯ ದಿಗ್ವಿಟಿ ಅವ್ರು ಏನು ಮಾಡ್ತಾರೆ, ಲಕ್ನೋ ಬರೀತಾರೆ, ವಿಕೆಟ್ ತಗೊಂಡ್ಮೇಲೆ ಬರೀತಾರೆ.
ಹಾಂ ಬರೀತಾರೆ ಹಿಂಗೆ
ಅದಕ್ಕೂ ಮುಂಚೆ ಆ ಮನುಷ್ಯನಲ್ಲಿ ನೀವು ಮಕ್ಕದಲ್ಲಿ ಆಟಿಟ್ಯೂಡ್ ಕಾಣಿಸಲ್ಲ. ನೀವು ವಿರಾಟ್ ಕೊಹ್ಲಿ ಕಾಮಾಗಿರ್ತಾರೆ.
ಕಾಮಾಗಿರ್ತಾರೆ, ಪೀಸ್ ಆಗಿರ್ತಾರೆ.
ನೀವು ಆಡ್ತಾ ಇರೋದು ಬಂದ್ಬಿಟ್ಟು ಚಿನ್ನಸ್ವಾಮಿ ಪಿಚ್ಚಲ್ಲಿ ಗುರು, ಸ್ಪಿನ್ನರ್ಸ್ಗೆ ಹೆಲ್ಪ್ ಸಿಗಲ್ಲ.
ಎಸ್, ತಡ್ಕೊಂಡಿದ್ದಾರೆ ಅವ್ರು ಯಾವಾಗಲೇ ತಡ್ಕಾಡ್ತಿದ್ರು.
ಯುಜುವೇಂದ್ರ ಚಹಲ್ ನಾನು ಇದುವರೆಗೂ ತಡ್ಕಾಡಿದ್ದಾರೆ, ಒಡ್ಸ್ಕೊಂಡಿದ್ದಾರೆ, ಆಮೇಲೆ ವಿಕೆಟ್ ತೆಗಿತಾರೆ, ವಿಕೆಟ್ ತೆಗೆದ್ಮೇಲೆ ಸೆಲೆಬ್ರೇಟ್ ಮಾಡ್ತಾರೆ, ವೈಲ್ಡ್ ಸೆಲೆಬ್ರೇಷನ್ ಇರುತ್ತೆ. ಬಟ್ ನೀವು ಇವಾಗಿನ್ನೂ ಬರ್ತಾ ಇದ್ದೀರಾ, ಎಳೆ ಕೂಸುಗುರು, ಒಂದು ಸ್ವಲ್ಪ ಬಾಲ್ನ ಎಲ್ಲಿ ಲೈನು ಲೆಂತ್ ಮೇಲೆ ಹಾಕಕ್ಕೆ ಕಲ್ತ್ಕೊಳ್ಳಿ. ಆಮೇಲೆ ಗೂಗ್ಲಿನ ಯಾವಾಗಲೂ ಹಾಕ್ಬೇಡಿ. ಪದೇ ಪದೇ ನಾನು ವಿಡಿಯೋದಲ್ಲಿ ನಾನು ಅದನ್ನೇ ಹೇಳ್ತಾ ಇರೋದು. ಒಟ್ಟಿನಲ್ಲಿ ಗೈಸ್, ನಿನ್ನೆ ಮ್ಯಾಚ್ ಹೇಳಬೇಕು ಅಂತಂದರೆ ಚಿನ್ನಸ್ವಾಮಿ ಮತ್ತೆ ನಮಗೆ ಪ್ರೂವ್ ಆಯಿತು ಲತ್ತೆ ಅಂತ. ಎರಡನೇದೇನಪ್ಪ ಅಂತಂದರೆ ಮಳೆ ಬಂದು ದಯವಿಟ್ಟು ಮ್ಯಾಚ್ ನಿಂತೋಗ್ಬಿಟ್ಟಿದ್ರೆ ಕಂಪ್ಲೀಟಾಗಿ ಬೇಜಾರಾಯ್ತಿತ್ತು.
ಒನ್ ಒನ್ ಪಾಯಿಂಟ್ ಸಿಕ್ತಿತ್ತು ನಮಗೆ.
ಒಂದೊಂದು ಪಾಯಿಂಟ್ ಸಿಕ್ತಿತ್ತು. ನಮ್ಮ ಡ್ರೈನೇಜ್ ಸಿಸ್ಟಮೇ ನಮ್ಗೆಲ್ಲೋ ಒಂದು ಕಡೆ ಮೋಸ ಮಾಡ್ತು ಅಂತ ಅನ್ನಿಸ್ತು. ಐದು ಓವರ್ ಮ್ಯಾಚ್ ಆಗಿದ್ರು ಮೇ ಬಿ ಮ್ಯಾಚ್ ರನ್ ಆಗ್ತಿತ್ತೇನೋ, ಬೇರೆ ಥರ ಇರ್ತಿತ್ತೇನೋ ಕಂಪ್ಲೀಟ್ ಆಗಿ. ಬಟ್ ಹದಿನಾಲ್ಕು ಓವರೇ ನಮಗೆಲ್ಲ ಒಂದು ಕಡೆ ಎಡವಟ್ಟಾಗಿದ್ದು.
ಹೌದು.
ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಸಿ ಎಸ್ ಕೆ ಫ್ಯಾನ್ಸ್ಗಳಿಗೆ ಬೈಬೇಕು ಅಂತ ಅನ್ಸುತ್ತೆ,
ಅಲ್ಲ ಗುರು, ಅವರು ಇಪ್ಪತ್ತು ಓವರ್ ಆಡ್ಬಿಟ್ಟು ಸೊ ಹಂಡ್ರೆಡ್ ನೂರ ಒಂದು ಹಂಡ್ರೆಡ್ ಒನ್ ಏನೋ ಸಮಥಿಂಗ್ ಏನೋ ಟಾರ್ಗೆಟ್ ಅವಾಗ ಕೊಟ್ಟಿದ್ರಲ್ಲ, ಸೊ ಅದು ಕೊಟ್ಟಿದ್ರು.
ನೂರು ರನ್ನ ಕ್ರಾಸ್ ಮಾಡಿದ್ದಾರೆ.
ನಾವು ಹದಿನಾಲ್ಕು ಓವರ್ಗೆ ತೊಂಬತ್ತೈದು ಹೊಡೆದಿದ್ದೀವಿ. ಅದರಲ್ಲಿ ಏನು ಒಂದು ಆಡ್ಕೊಳ್ಳೋಂಥದ್ದು ಏನಿದೆ? ನೆನ್ನೆ ನೋಡಿದ್ರೆ ಆಡ್ಕೊಂತ ಕೂತ್ಕೊಂಡವ್ರು ನಮ್ಮ ಆರ್ ಸಿ ಬಿ ತಂಡ ತೊಂಬತ್ತೈದು ಹೊಡೆದ್ಬಿಟ್ರು ನಾವು ಲೋಯೆಸ್ಟ್ ಸ್ಕೋರು ಅಂತ.
ಅದನ್ನೇ ಹೇಳ್ತಾ ಇರೋದು, ಅನ್ಎಜುಕೇಟೆಡ್ಗಳು ಸುಮ್ಮನೆ ಬರ್ತವೆ. ನಾನು ಟ್ರೋಲ್ಗಳು ನೋಡಿದ್ರೆ ನಿಜ ಬೇಜಾರಾಗುತ್ತೆ. ಸಿ, ನಾವು ಯಾವ ರೀತಿ ಪೊಸಿಷನಲ್ಲಿ ಇದ್ವಿ, ಯಾವ ರೀತಿ ಪೊಸಿಷನ್ ನಿಮ್ದು. ನಂಗೆ ಸುಮ್ಮನೆ ಧೋನಿ ಪಾಪ ಹೇಳ್ಬಾರ್ದು ಗುರು, ನಂಗೆ ಬೇಜಾರಾಗುತ್ತೆ. ಧೋನಿ ಅವರು ಇದೇ ಥರ ಮಳೆ ಬಂದಾಗ ಹದಿನಾಲ್ಕು ಓವರಲ್ಲಿ ನಾವು ನೋಡಿದ್ದೀವಿ ಯಾವ ರೀತಿ ಕಿಸ್ತಿದ್ದಾರೆ ಅಂತ. ಝೀರೋ ಔಟ್ ಆಗಿದ್ದಾರೆ ಗುರು. ನಮ್ಮ ಟಿಮ್ ಡೇವಿಡ್ ಹಂಗೆ ಮಾಡಿಲ್ಲ. ಟಿಮ್ ಡೇವಿಡ್ ಅವ್ರು ನಿಂತ್ಕೊಂಡ್ರು, ಮ್ಯಾಚ್ನ ಫಿನಿಶ್ ಮಾಡಿದ್ರು. ಓವರ್ ಆಲ್ ನಾನು ಲೆಕ್ಕ ಹಾಕ್ಬೇಕು ಅಂತಂದರೆ ನಿನ್ನೆ ಮ್ಯಾಚಲ್ಲಿ ಸುಮ್ಮನೆ ಟ್ರೋಲ್ ಮಾಡ್ತಾರೆ ಅವ್ರಿಗೆ. ನಿಮ್ಗೊಂದು ಇರುತ್ತೆ ಉತ್ತರ ಇದೆ. ಇನ್ನೊಂದು ಇಪ್ಪತ್ತ ನಾಲ್ಕು ಗಂಟೆ ಇದೆಯಾ ಇನ್ನೊಂದು ಸಂಡೇ ಇಪ್ಪತ್ತ ಎಂಟು ಗಂಟೆನೋ ಇಪ್ಪತ್ತೇಳು ಗಂಟೆನೋ ಈ ಸಮಥಿಂಗ್ ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಟೈಮ್ನ.
ಹ್ಞೂ ಅಷ್ಟೇ. ನೆಕ್ಸ್ಟ್ ಪ ಸಂಡೇನೇ ಮ್ಯಾಚ್ ಇರೋದು, ಕೊಡ್ತೀವಿ. ಎಸ್,
ಭಾನುವಾರ ಬರ್ತೀವಿ ನಾಲ್ಕು ಗಂಟೆಗೆ, ಏಳು ಗಂಟೆಗೆ ಮತ್ತೆ ಇದೇ ವಿಡಿಯೋದಲ್ಲಿ ಮಾಡ್ತೀವಿ, ಎಂಟು ಗಂಟೆಗೆ ಅಪ್ಲೋಡ್ ಆಗುತ್ತೆ. ಆವಾಗ ಮಾತಾಡೋಣ ಗೈಸ್. ಏನು ಅಂತ ಇವ್ರಿಗೆ ಕರೆಕ್ಟ್ ಉತ್ತರ ಕೊಡಬೇಕು ಯಾವಾಗ ಅಂತಂದರೆ ನೆಕ್ಸ್ಟ್ ಸಂಡೇ ಇದೆ, ರಿವೆಂಜ್ ಲೋಡಿಂಗ್ ಇದೆ.
ಹೌದು.
ಡೆಲ್ಲಿ ಮೇಲೆ ಪಂಜಾಬ್ ಮೇಲೆ ರಿವೆಂಜ್ ಲೋಡಿಂಗ್ ಹಂಡ್ರೆಡ್ ಪರ್ಸೆಂಟ್ ಇದೆ.
ಒಂದು ಲೆವೆಲ್ಗೆ ಗೈಸ್ ಸ್ಟಾರ್ಟಿಂಗಿಂದ ನಮ್ಮ ಕೈಯಲ್ಲಿ ಇತ್ತು ಅಂತಲೇ ಹೇಳ್ಬೋದು ಮ್ಯಾಚು. ಸೊ ಎಲ್ಲ ವಿಕೆಟ್ಗಳು ತೊಗೊತಾ ಇದ್ರು, ಹಂಗೆ ಆಡ್ಸ್ಕೊತಿದ್ರು. ಸೊ ನೇಹಲ್ ವದಾರೆ ಮಾತ್ರ ಬಂದ್ಬಿಟ್ಟು ಎಲ್ಲ ವಧೆ ಮಾಡ್ಬಿಟ್ರು ಅಂತಲೇ ಹೇಳ್ಬೋದು ಗೈಸ್ ಮ್ಯಾಚು.
ಇಲ್ಲ, ನನಗೆ ಆ್ಯಕ್ಚುಲಿ ಪಂಜಾಬ್ ನನಗೆ ನಂಗೆ ನನಗೂ ಇಷ್ಟ ಗುರು. ನಂಗೆ ಸುಮ್ಮನೆ ಸುಳ್ಳೇ ಕೇಳಬೇಕು, ನಂಗೆ ಆ್ಯಕ್ಚುಲಿ ಡೆಲ್ಲಿ ಇಷ್ಟ ಇಲ್ಲ ಟೀಮ್ ಅಂತಂದರೆ.
ಹ್ಞೂ
ಆಸ್ ಅ ಪರ್ಸ್ನಲ್ ಆಗಿ ನನಗೆ ಆರ್ ಸಿ ಬಿ ಬಿಟ್ಟರೆ ನಾನು ಯಾವ್ದಾದ್ರು ಒಂದು ಟೀಮ್ನ ಸಪೋರ್ಟ್ ಮಾಡ್ತೀನಿ ಅಂತಂದರೆ ಎರಡು ಟೀಮ್ ಸಪೋರ್ಟ್ ಮಾಡ್ತೀನಿ ಯೂಶಲಿ ನಾನು. ಒಂದು ಮುಂಬೈ, ಅದು ಬಿಟ್ಟರೆ ನಾನು ನಮ್ಮ ಪಂಜಾಬ್ ಅವ್ರನ್ನ ಸಪೋರ್ಟ್ ಮಾಡ್ತೀನಿ. ಯಾಕೆ ಅಂತಂದರೆ ಪಂಜಾಬ್ ಅವರು ಕನ್ನಡಿಗರಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ.
ಮೂರು ಜನ ನಮ್ಮ X R C B N ಬೇರೆ ಇದ್ದಾರೆ.
ನಮ್ಮ ಎಕ್ಸ್ ಆರ್ ಸಿ ಬಿ ಎನ್ಸ್ ಪ್ಲೇಯರ್ಸ್ಗಳು ಅಲ್ಲೇ ಇದ್ದಾರೆ, ಯುಜುವೇಂದ್ರ ಚಹಲ್ ಅಲ್ಲಿ ಇದ್ದಾರೆ, ನಮ್ಮ ವೈಶಾಖ್ ವಿಜಯ್ ಅವರು ಇದ್ದಾರೆ. ಆ್ಯಂಡ್ ಮೋರ್ ಓವರ್ ಅವರ ಪ್ಲೇ ಅವರ ಅಡ್ಮಿನ್, ನೀವು ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಗುರು, ಸುಳ್ಳೇ ಕೇಳಿ ನಾನು ಕನ್ನಡದಲ್ಲಿ ಸಾಂಗ್ ಕನ್ನಡ ಸಾಂಗ್ಸ್ ಆಗ್ತಾರೆ.
ಸಾಂಗ್ಸ್ ಕನ್ನಡದಲ್ಲಿ.
ನಂಗೆ ಅದೊಂದು ಪರ್ಟಿಕ್ಯುಲರ್ ಹೆವಿ ಖುಷಿ, ಕನೆಕ್ಟ್ ಆಗ್ತಾ ಇದೀನಿ ಅಂತ ಅನಿಸ್ತದೆ ಪಂಜಾಬ್ಗೆ ಪರ್ಸ್ನಲ್ ಆಗಿ. ಆ ಥರ ಡಿಫೆಂಡ್ ಮಾಡ್ಕೊಳ್ತಾ ಇರೋದು, ಆ ಥರ ಚೇಸ್ ಮಾಡ್ತಾ ಇರೋದು.
ಹ್ಞೂ
ಆ್ಯಂಡ್ ಓವರ್ ಆಲ್ ನೋಡ್ತಾ ಇದ್ರೆ ತಂಡ ಸಖತ್ತಾಗಿದೆ. ನಿಮಗೆ ನಿನ್ನೆ ಗೇಮ್ ಚೇಂಜಿಂಗ್ ಮೂಮೆಂಟ್ ಯಾವ್ದಿತ್ತು ಗೈಸ್, ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿನ್ನೆ ಬ್ಯಾಟಿಂಗ್ ಆಡ್ತಾ ಬಿಡಿ, ಟಿಮ್ ಡೇವಿಡ್ ಅವ್ರು ಸಖತ್ತಾಗಿ ಆಡಿದ್ರು. ಟಿಮ್ ಡೇವಿಡ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ನೆಕ್ಸ್ಟು ಬರುವಂಥ ಟೈಮಲ್ಲಿ ಟಿಮ್ ಡೇವಿಡ್ನ ಅಹೆಡ್ ಕಳಿಸ್ಬೇಕಾ, ಲಿಯಾಮ್ ಲಿವಿಂಗ್ಸ್ಟೋನ್ ಡ್ರಾಪ್ ಮಾಡಿ ರಮೋರಾ ಶೆಫರ್ಡ್ ಅವ್ರನ್ನ ಫಿನಿಶಿಂಗ್ ರೋಲ್ ಇಟ್ಕೊಳ್ಬೇಕಾ? ಕಮೆಂಟ್ ಮಾಡಿ ತಿಳಿಸಿ.
ಒಟ್ನಲ್ಲಿ ಗೈಸ್ ನಿನ್ನೆ ಇನ್ನೂ ಹನ್ನೊಂದು ಬಾಲ್ ಇದ್ದಂಗಲೇ ಮ್ಯಾಚ್ನ ಮುಗಿಸ್ಬಿಡ್ತಾರೆ, ತೊಂಬತ್ತೆಂಟು ಹೊಡಿತಾರೆ. ನಮ್ಮದು ಟಾರ್ಗೆಟ್ ತೊಂಬತ್ತೈದು ಇತ್ತು. ಸೊ ಏನು ಹೇಳಬೇಕು ಗೊತ್ತಿಲ್ಲ. ನೆಕ್ಸ್ಟ್ ಮ್ಯಾಚು ಸ್ಟ್ರಾಂಗಾಗಿ ಕಮ್ಬ್ಯಾಕ್ ಮಾಡಲಿ ನಮ್ಮ ಆರ್ ಸಿ ಬಿ ತಂಡ. ಸೊ ಏನೇನು ಮಿಸ್ಟೇಕ್ ಮಾಡಿದಾರೋ ಅದನ್ನ ಮತ್ತೆ ರಿಪೀಟ್ ಮಾಡದೇ ಇರಲಿ. ಸೊ ಲಿಯಾಮ್ ಅವ್ರನ್ನ ಚೇಂಜ್ ಮಾಡಲಿ. ಆ್ಯಂಡ್ ಡಿ ಡಿ ಪಿ ಜಾಗಕ್ಕೆ ಈಗ ಮನೋಜ್ ಅವ್ರು ತಂದಿದ್ದಾರೆ. ಸೊ ಮನೋಜ್ ಬದಲಾಗಿ ಸ್ವಸ್ತಿಕ್ ಚಿಕಾರ ಅವ್ರನ್ನೋ ಇಲ್ಲಾಂದರೆ ಸ್ವಪ್ನಿಲ್ ಸಿಂಗ್ ಅವ್ರು ಯಾರನ್ನಾರು ತೊಗೊಂಬಂದು ಆ್ಯಡ್ ಮಾಡಲಿ. ಸೊ ನೆಕ್ಸ್ಟ್ ಮ್ಯಾಚ್ ಗೆಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.